ದಿನಾಂಕ 21ನೇ ಜನವರಿ 2025ರ ಮಂಗಳವಾರದಂದು ಸಾಯಂಕಾಲ 7 ಗಂಟೆಗೆ ಜರುಗಿದ ಕಾರ್ಯಕ್ರಮದ ನೇತೃತ್ವವನ್ನು ಹರಸೂರಿನ ಶ್ರೀ ಪರ್ವತಲಿಂಗೇಶ್ವರ ಮಠದ ಶ್ರೀ ಷಡಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯರು, ಮಳಖೇಡ್ ಕಾರ್ತಿಕೇಶ್ವರ ಹಿರೇಮಠದ ಶ್ರೀ ಷಡಸ್ಥಲ ಬ್ರಹ್ಮಿ ಕಾರ್ತಿಕೇಶ್ವರ ಶಿವಾಚಾರ್ಯರು ಹಾಗೂ ರೋಜಾಕೆ ಹಿರೇಮಠದ ಶ್ರೀ ಷಡಸ್ಥಲ ಬ್ರಹ್ಮಿ ಕೆಂಚಬಸವ ಶಿವಾಚಾರ್ಯರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕಲಬುರಗಿ ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಾದ ಸಚಿನ್ ಕಡಗಂಚಿ, ಕಲಬುರಗಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀಮತಿ ಅರುಣಾಬಾಯಿ ಎ ಲಿಂಗನವಾಡಿ, ಉದ್ದಿಮೆದಾರರಾದ ಮಲ್ಲಿನಾಥ್ ಪಾಟೀಲ್ ಗೌಡ್ಗಾಂವ್ ಆಗಮಿಸಿದ್ದರು. ಶ್ರೀ ಶಿವಾನಂದ ವೈಜಾಪುರ್ ರಾಜಾಪುರ್ ಇವರು ದಾಸೋಹ ಸೇವೆ ನೆರವೇರಿಸಿದರು.
ಸ್ವಲ್ಪ ಜಾಗೃತ ಆಗಬೇಕು. ಯಾಕಂದರೆ ಬಹುಶಃ ಪ್ರತಿ ವರ್ಷವೂ ಕೂಡ ನಾವು ಈ ಮಠದೊಳಗೆ 10 ಹಲವಾರು ಕಾರ್ಯಕ್ರಮಗಳು ಮಾಡ್ಕೊತ ಬರ್ತಾ ಇದ್ವಿ. ಲಿಂಗೈಕ್ಯರಾಗಿರ್ತಕ್ಕಂಥ ಶಾಂತವೀರ ಶಿವಾಚಾರ್ಯ ಪುಣ್ಯಸ್ಮರಣೋತ್ಸವ ಹೋದ ವರ್ಷವೂ ಆಯಿತು, ಅದಕ್ಕಿಂತ ಹಿಂದಾಯಿತು. ಇದು 43ನೇ ವರ್ಷದ ಪುಣ್ಯಸ್ಮರಣೋತ್ಸವ ಬಹಳ ಅಪರೂಪವಾಗಿರ್ತಕ್ಕಂಥ, ನಾವೆಲ್ಲ ಅನೇಕ ದಿನಗಳಿಂದ ನಾವೆಲ್ಲ ತಲೆಯೊಳಗೆ ಓಡ್ತಾ ಇದೆ. ಯಾಕೆ ಅಂದ್ರೆ ಬಹುಶಃ ನೀವೆಲ್ಲ ನಿನ್ನೆ ಮೊನ್ನೆ ಸ್ವಲ್ಪ ದಿವಸ ಹಿಂದೆ ಟಿವಿಯಲ್ಲಿ ಮೊಬೈಲ್ನಲ್ಲಿ ಎಲ್ಲರದ ಸ್ಟೇಟಸ್ನಾಗೆಲ್ಲ ಇರ್ತಿರ್ಬೋದು, ನೋಡಿರ್ತೀರಿ. ಏನು 144 ವರ್ಷ ಆದಮೇಲೆ ಮಹಾಕುಂಭಮೇಳ ಆಗ್ಯದ ಅಂತ ನೀವೆಲ್ಲ ಕೇಳಿರ್ತೀರಿ. ಮೊಬೈಲ್ನಾಗ ಭಾಳ ಮಂದಿ ಸ್ಟೇಟಸ್ ಹಾಕಿವಿ, ನಾವು ಹಾಕಿದ್ವಿ, ಎಷ್ಟೋ ಜನ ಹೋಗಿ ಪಾಲ್ಗೊಂಡಾರ. ಎಷ್ಟ್ರೇ 144 ವರ್ಷ ಆದ್ಮೇಲೆ ಬರ್ತದಂತ. ಹಂಗ ಶತಮಾನಕ್ಕೊಂದು ಸಲ ಬರುವಂಥ ಕಾರ್ಯಕ್ರಮ ಅದು ಆಗಿದ್ರೆ ನಮ್ಮ ಕಲಬುರಗಿ ನಗರದೊಳಗೆ ಇಡೀ ಪಟ್ಟಣಕ್ಕೆ 14 ಮಠಗಳು, 14 ಪುರಕ್ಕೆ ಒಂದು ಮಠ ಚೌದಾಪುರಿ ಹಿರೇಮಠ. ಬಹುಶಃ ಆ ಎಲ್ಲ ಮಠಗಳ ಮೂಲ ಕೇಂದ್ರ ಬಿಂದು ಅದು ಈ ಶರಣನಗರದ ಬ್ರಹ್ಮಪುರ ಬಡಾವಣೆಯೊಳಗ ಲಿಂಗೈಕ್ಯರಾಗಿರ್ತಕ್ಕಂಥ ಶಾಂತವೀರ ಶಿವಾಚಾರ್ಯ ನೆಲೆಸಿರ್ತಕ್ಕಂಥ ತಾಣ. ಈ ಮಠದ ನವೀಕರಣ ಹೆಂಗಾಗಿದೆ, ಮಠ ಹೊಸ ಮಠ ಲಕ ಲಕ ಅಂತ ಹೆಂಗೆ ಎಷ್ಟು ಕಂಗೊಳಿಸ್ತಾ ಇದೆ. ಇವತ್ತು ನೋಡಿದ್ರೆ ನಮಗೆ ಎಷ್ಟು ಭಕ್ತಿ ಭಾವ ಉಕ್ಕಿ ಬರ್ತದ. ಅಂಥ ಮಠದ ಲೋಕಾರ್ಪಣೆ ಕಾರ್ಯಕ್ರಮ, ಮಠದ ಹೊಸ ಕಟ್ಟಡ ಜೊತೆಗೆ ಅಷ್ಟೇ ಅಲ್ಲ, ಇವತ್ತು ನಮ್ಮ ಉಸಿರಿನಲ್ಲಿ ನಮ್ಮ ಬದುಕಿನೊಳಗ ಹೆಸರು ಹೆಸರಿಗೂ ಶಾಂತವೀರ ಶಿವಾಚಾರ್ಯ ಅಂತಕ್ಕಂಥ ಆ ಗುರುವಿನ ಗದ್ದಿಗೆಯ ಶಿಲಾ ಮಂಟಪ ಹಾಗೂ ಶಿಲಾಮೂರ್ತಿಯನ್ನು ಕೂಡ ಇವತ್ತು ಈ ಮಠದೊಳಗ ಬರ್ತಕ್ಕಂಥ ದಿನಮಾನದೊಳಗ ಅದು 7ನೇ ತಾರೀಕು ಎಲ್ಲ ಸ್ಥಾಪನೆ ಆಗ್ತಕ್ಕಂಥ ಕಾರ್ಯಕ್ರಮ. ನ ಭೂತೋ ನ ಭವಿಷ್ಯತಿ, ಅದು ಹ್ಯಾಂಗ ಶತಮಾನಕ್ಕೆ ಒಂದು ಸಲ ಬರ್ತದೆ, ಹಂಗ ಇಂಥ ಕಾರ್ಯಕ್ರಮ ಈ ಕಲಬುರಗಿ ನಗರದೊಳಗ ಎಂದು ಹಿಂದೆ ಆಗಿಲ್ಲ, ಮುಂದೆ ಕೂಡ ಆಗದೇ ಇರ್ತಕ್ಕಂಥ ಕಾರ್ಯಕ್ರಮ ಅದು ಈ ವರ್ಷ 2025ನೇ ಸಾಲಿನೊಳಗೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಾಕ್ಷಿ ಯಾರಾಗ್ತಾ ಇದ್ದೀವಿ? ಇಲ್ಲಿ ಇರ್ತಕ್ಕಂಥವ್ರು, ಇನ್ನೂ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೀವಿ. ನಾವೇ ಪುಣ್ಯವಂತರು, ಧನ್ಯವಂತರಂತಕ್ಕಂಥ ಭಾವ ನಮ್ಮ ಮನಸ್ಸಿನೊಳಗೆ ಬರಬೇಕು. ಇಷ್ಟೇ ಅಲ್ರವ್ವ, ಇವತ್ತು ನಮ್ಮ ತಾಯಂದಿರಿಗೆ ಒಬ್ಬರಲ್ಲ ಇಬ್ಬರಲ್ಲ, ನಮ್ಮ ಮನೆಗಳಿಗೆ 5 ಮಂದಿ ಮುತ್ತೈದರ ಕರೆದು ಉಡಿ ತುಂಬಬೇಕಾದ್ರೆ ಎಷ್ಟೆಷ್ಟೋ ಕಷ್ಟಗಳಿರ್ತಾವ. ಇವತ್ತು ಒಂದಲ್ಲ, ಎರಡಲ್ಲ, ನೂರಲ್ಲ, 500 ಅಲ್ಲ, ಮತ್ತೇನು ಸಾವಿರ ಅಲ್ಲ, 11,000 ತಾಯಂದ್ರ ಮುತ್ತೈದರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ. ಬಹುಶಃ ಇದು ನಾವೆಲ್ಲ ಅಂಥ ತಾಯಂದ್ರ ಸುಮಂಗಲಿ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ನಾವು ಚೌದಾಪುರಿ ಮಠದಿಂದ ನಾವೆಲ್ಲ ಮಾಡ್ತಾ ಇದ್ದೀವಲ್ಲ, ಇದು ಬಹುಶಃ ಅಪ್ಪವ್ರು ಮಾಡಾಕತ್ತಾರ ಅಂತಲ್ಲ, ಇಡೀ ಕಲಬುರಗಿ ನಗರದ ಶ್ರೀಮಠದ ಎಲ್ಲ ಹಿತೈಷಿಗಳು, ಭಕ್ತಾದಿಗಳು, ಶಿಷ್ಯವರ್ಗರು ಎಲ್ಲರೂ ಕೂಡ ಸಾಕ್ಷಿಯಾಗಿ ಸದ್ಗುರು ಶಾಂತವೀರ ಶಿವಾಚಾರ್ಯರ ಶರಣ ಬಸವೇಶ್ವರ ಈ ಪುಣ್ಯದ ಕಾರ್ಯೊಳಗೆ ನಾವೆಲ್ಲ ಪಾಲ್ಗೊಂಡು ನಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊತಕ್ಕಂಥ ಕಾರ್ಯಕ್ರಮ ಇದಾಗಿದೆ ಅಂತಕ್ಕಂಥ ನಾವೆಲ್ಲ ನೆನಪಿಟ್ಟುಕೋಬೇಕು. ಯಾಕಂತಂದ್ರೆ ಬಹುಶಃ ಅನೇಕ ಜನ ಇಲ್ಲೆಲ್ಲ ನೀವೆಲ್ಲ ತನು ಮನ ಧನದಿಂದ ಎಲ್ಲ ದೇಣಿಗೆನ ಕೊಟ್ಟಿರಿ, ದಾಸೋಹಕ್ಕ ನೀವೆಲ್ಲ ಕಾಣಿಕೆ ಕೊಟ್ಟಿರಿ. ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರನ್ನ ನಿಮ್ಮ ಮನೆಗೆ ಬರಮಾಡಿಕೊಂಡು ಪೂಜ್ಯರ ಪಾದಪೂಜೆ ಮಾಡಿಕೊಂಡು ನೀವೆಲ್ಲ ನಮ್ಮ ಶ್ರೀಮಠಕ್ಕೆ ಏನೆಲ್ಲ ಕೊಡಾಕತ್ತೀರಿ, ಕೊಡ್ಬೇಕ್ರಿ. ಅವ್ವ ಭಾಳ ಜಿಪುಣ ಇರಬಾರ್ದು. ಒಬ್ಬಕ್ಕಿ ಭಾಳ ಜಿಪುಣ ಇದ್ದಳತ್ತ ಕಂಡಪಟ್ಟಿ, ನಗಬೇಡ್ರಿ, ಇದ್ದವ್ರು ನೀವು ನಗಬೇಡ್ರಿ. ಭಾಳ ಜಿಪುಣಿದ್ದಳು, ಇಟ್ಟು ಜಿಪುಣಿದ್ದಳು. ಏನಂತಂದ್ರೆ ಇವತ್ತು ಮನ್ಯಾಗ ಅಡುಗೆ ಮಾಡ್ಬೇಕಂದ್ರೆ ಏಸು ಮಂದಿ, 5 ಮಂದಿ ಇದ್ರೆ 5 ಬದನಿಕಾಯಿ ಎಣಿಸ್ಕೊಡ್ತಿರತ್ತ ಒಬ್ಬೊಬ್ರು ಒಂದೊಂದೇ, ಇಷ್ಟೇ ಮಾಡಬೇಕು. ಮತ್ತು ಒಂದೊಂದು ಸಣ್ಣ ಚಮಚಲೆ ಎಣ್ಣೆ ಕೊಡ್ತಂತ ಇಷ್ಟೇ ಅಡುಗೆ ಮಾಡಬೇಕು. ಯಾರೇ ಹೊಸದಾಗಿ ಬಂದ್ರೂ ಕೂಡ ಏನು ಹೆಚ್ಚು ಕಡಿಮೆ ಮಾಡಂಗಿಲ್ಲ, ಎಲ್ಲ ಕಪಾಟ್ನಾಗಿಟ್ಟು ಕೀಲಿ ಹಾಕಿ ಕೀಲಿ ಟೊಂಕನಾಗ ಇಟ್ಕೊಡ್ತಿದ್ಲು ಅತ್ತಿ. ಇಂಥ ಅತ್ತಿಗೆ 3 ಮಂದಿ ಸೊಸೆದೇರಿದ್ರೆ, ಮತ್ತು ಇಲ್ಲಿ ಯಾರೇ 3 ಮಂದಿ ಸೊಸೆದೇರಿದ್ದವ್ರು ನೀವು ತಲೆ ತಪ್ಪು ತಿಳ್ಕೊಬೇಡ್ರವ. 3 ಮಂದಿ ಸೊಸೆದೇರಿದ್ರಂತ. ದೊಡ್ಡಕ್ಕೆ ಹಿರಿ ಸೊಸೆ ಸ್ವಲ್ಪ ಸಾಲಿ ಕಲ್ತಿದ್ದಿಲ್ಲ, ನಡಬರ್ಕಿನಕ್ಕಿ ಸ್ವಲ್ಪ 4ನೇ ತನ ಸಾಲಿ ಓದಿದಳು. ಆಕಿ ಜರ ಚಾಲು ಇದ್ದಳು, ಹಿಪ್ಪಿ ಕಟ್ಟಿಂಗ್ ಹೊಡಿತಿದ್ಳು ಭಾರಿ, ಆ ಕಡೆ ಈ ಕಡೆ ಮೊಬೈಲ್ ಯೂಸ್ ಮಾಡ್ತಿದ್ಳು, ಎಲ್ಲ ಮಾಡ್ತಿದ್ಳು ನಡಬರ್ಕಿನಕ್ಕಿ. ಲಾಸ್ಟಿನಕ್ಕಿ ಸ್ವಲ್ಪ ಹಸಿ ದಡ್ಡಿತ್ತದು, ಅದು ಸಾಲಿನೂ ಕಲ್ತಿದ್ದಿಲ್ಲ, ಆಕಿನ ಗಂಡನ ಒಕ್ಕಲ್ತನ ಮಾಡ್ತಿತ್ತು. ಹಿಂಗೆ ಸೊಸೆದೇರು ಇರ್ಬೇಕಾದ್ರೆ ನಡಬರ್ಕಿನ ಸೊಸಿ 4ನೇ ಓದಕ್ಕಿ ಚಾಲು ಇದ್ದಳಲ್ಲ, ಆಕಿ ಅಂದಳು ಯಾರಿಗೆ? ದೊಡ್ಡಕ್ಕಿಗೆ, ಹಿರಿಯ ಅಕ್ಕಗ, ಅಕ್ಕ ಮದುವೆ ಆಗಿ ಇಷ್ಟು ವರ್ಷ ಆಗ್ಯದ, ಬಾಯಿ ಕೆಟ್ಟಂಗೆ ಆಗ್ಯದ, ಏನಾರ ತಿನ್ಬೇಕಂತದ ಏನು ಮಾಡಮ್ಮಿ ಅಂದಳು. ಏನು ಮಾಡೋದವ, ನನಗೂ ಆಸೆ ಅದ, ಏನು ಮಾಡ, ನಾ ಒಂದು ಉಪಾಯ ಮಾಡ್ತೀನಿ, ನೀವಿಬ್ಬರು ನನಗೆ ಹೆಲ್ಪ್ ಮಾಡ್ತೀನಿ, ಸಹಕಾರ ಕೊಡ್ತೀನಿ ಅಂದ್ರೆ ರಾತ್ರಿ ಬಿಸಿ ಬಿಸಿ ಕರಿಗಡ ಮಾಡ್ಕೊಂಡು ತಿನ್ನಮಂದಳಕ್ಕಿ. ನೀ ಏನಂತ ಅದಕ್ಕೆ ನಾವು ತಯಾರಂದಳು. ಯಾಕ ಇಷ್ಟು ವರ್ಷ ಆಗ್ಯದ ಬಾಯಿ ಕೆಟ್ಟೋಗ್ಯದ, ನೀವು ಅಂತಿರ್ಲ ಬಾಯಿ ಏನೋ ಬಜಿ ತಿನ್ನಂಗಾಗ್ಯದ ಅಂತಿರ್ಲ, ಹಂಗ ಅಕ್ಕಿ ಅಂದಳು, ಯಾಕಾಗಲ್ದು, ನೀ ಹೇಳ್ದಂಗೆ ಕೇಳ್ತೀವಿ, ಕುಂದ್ರ ಅಂದ್ರೆ ಕುಂದ್ರು, ಊಟ ಬೈಟ್ ಎಲ್ಲ ನಾವು ಮಾಡ್ತೀವಿ ಅಂದಳು. ಆಯ್ತು ಅಂದಳು. ರಾತ್ರಿ ಭಾರ ಆಯ್ತು ರೀ. ಮನ್ಯಾಗ ಅತ್ತಿ ಹಿಂಗೆ ಹಾಲ, ದೊಡ್ಡ ಹಾಲಿನ್ಯಾಗ ತೂಗು ಮಂಚ, ಜೋಕಾಲಿ ಹೆಂಗೆ ಮಂಚದ, ಮಂಚದ ಮೇಲೆ ಅತ್ತಿ ಮಕ್ಕೊಂಡಳ, ಟೊಂಕಕ್ಕೆ ಚಾವಿ ಹಾಕೊಂಡು ಮಕ್ಕೊಂಡಾಳ.
ಸೊಸಿದೇವರು ಅವ್ರು ವಿಚಾರ ಮಾಡ್ತಾರ, ಸಣ್ಣ ಸಸಿ ಪ್ಲ್ಯಾನ್ ಮಾಡ್ಯಾಳ, ಸೌಕಾಸ ಕಳ್ಳ ಬೆಕ್ಕಿನ ಹೆಜ್ಜೆ ಹಂಗ ನಡ್ಕೊಂತ ನಡ್ಕೊಂತ ಮಧ್ಯರಾತ್ರಿ 12 ಆಗ್ಯದ. ಬಂದು ಅತ್ತಿ ಮಕ್ಕೊಂಡಾಳ. ಅತ್ತಿ ನಿದ್ರೆ ಒಳಗದಾಳ, ಎಚ್ಚರಿಲ್ಲ, ಯಾರು ಬಂದಾರ ಹೋಗ್ಯಾರ ಗೊತ್ತಿಲ್ಲ, ಇಹಲೋಕದ ಪರಿವೇ ಇಲ್ಲ ಅತ್ತಿಗೆ. ಸೊಸಿ ಹೋಗಿ ಸಾವಕಾಶ ಚಾವಿ ತಗೊಂಡಳು. ಸೀದಾ ಕೋಲಿಗೆ ಹೋಗಿ ಎಲ್ಲ ಚಾವಿ ತೆಗೆದು ಕರಿಗಡ ಮಾಡಕ್ಕೆ ಏನೇನು ಬೇಕು, ಹಿಟ್ಟ ಬ್ಯಾಳಿ ಬೆಲ್ಲ ಎಣ್ಣೆ ಅದು ಇದೆಲ್ಲ ತಗೊಂಡು ಬಂದು ಮನೆ ಒಳಗಲ್ರವ, ಮನೆ ಒಳಗಾದ್ರೆ ಸೌಂಡ್ ಆಗ್ತದ, ಶಬ್ದ ಬರ್ತದ. ಮನೆ ಹಿತ್ತಲ್ನ್ಯಾಗ ಒಂದು 3 ಕಲ್ಲು ಹೂಡಿದ್ರು, 3 ಮಂದಿ ಇದ್ರು, ನೀವೊಂದು ಕಲ್ಲಿಡು ನಾವೊಂದು ಕಲ್ಲಿಡು ಅಂತೇಳಿ ಕಲ್ಲಿಟ್ರು, ಕಟ್ಟಿಗೆ ತಂದರು, ಎಲ್ಲ ಉರಿ ಹಚ್ಚಿದ್ರು, ಯಾರು ಹಿಟ್ಟು ಕಲಸಿದ್ರು, ಬ್ಯಾಳಿ ಕುದಿಸಿದ್ರು, ಏನೇನು ಮಾಡಿದ್ರು. ಕರಿಗಡಬು ಮಾಡಕ್ಕೆ ತಯಾರು ಮಾಡಿ ಬಡ ಬಡ ಕರಿಗಡಬನು ರೆಡಿ ಅದು. ಹ್ಯಾಂಗ ಹೆಗ್ಗಣ ಮರಿಯಾಗಿ ಒಂದೊಂದು ಕರಿಗಡಬ, ಹೆಗ್ಗಣ ಮರಿಯಾಗಿ ಕರಿಗಡಬ ತಿನ್ಬೇಕಂತಾರ. ಸಣ್ಣ ಸಸಿ ಲಾಸ್ಟಿನ ಕಿಯಕ್ಕ ತಿನ್ಬೇಕಂದಿವಿ, ತಾಟೆ ತಂದಿಲ್ಲಲ್ಲಿ ಹ್ಯಾಂಗ ಅಂದಳು. ಸುಮ್ಮ ಕೈಯಾಗ ಒಂದೊಂದು ಹೆಗ್ಗಣ ಮರಿ ಇದ್ದಂಗಿದ್ದು ಒಂದೊಂದು ತಿಂದ್ರೆ ಮುಗಿದು ಹೋತಿತ್ತು. ಅದಕ್ಕೆ ಯಾಕೆ ವಿಚಾರ ಮಾಡ್ತಿಂದಳು ಸಾಲಿ ಕಲ್ತಕ್ಕಿ, 4ನೇ ಸಾಲಿ ಕಲ್ತಲ್ ನಡಬರಕಿನಕ್ಕಿ, ಅದಕ್ಕೆ ಯಾಕೆ ವಿಚಾರ ಮಾಡ್ತಿ, ಇಷ್ಟು ಸಾಮಾನ್ಯ ತಗೊಂಡು ಬಂದೀನಿ, 3 ತಾಟ ಥರ ದೊಡ್ಡದೇನಂತೇಳಿ ಮತ್ತೆ ಸಾವಕಾಶ ಹೋದಳು. ಅತ್ತಿ ಟೊಂಕನೇನ ಚಾವಿ ತಗೊಂಡಳು. ಚಾವಿ ತೆಗೆದು ಕಪಾಟ್ನಂದು 3 ತಾಟ ತಗೊಂಡಳು. ತಗೊಂಡು ಹಿಂಗೆ ಹೊಳ್ಳಿ ಬರ್ಬೇಕನ್ನೋದ್ರಾಗ ಹಾಲಿನ್ಯಾಗ ಸಾಣದೊಂದು ಎಮ್ಮಿ ಕರ ಕಟ್ಟಿದ್ರಿ ಅವ. ಕತ್ತಲಾಗ ರಾತ್ರಿ ಗೊತ್ತಿಲ್ಲ, ಕರೆಂಟ್ ಇಲ್ಲ ಏನೂ ಇಲ್ಲ, ಕತ್ತಲಾಗ್ಯದ, ಲೈಟ್ ಹಚ್ಚರ ಅತ್ತಿ ಎಚ್ಚರ ಆಗ್ತಾಳೆ ಅಂತ ತಿಳ್ಕೊಂಡು ಕರೆಂಟ್ ಇದ್ದಿಲ್ಲ ಏನೂ ಇದ್ದಿಲ್ಲ. ಹಿಂಗೆ ತಾಟ ತೊಗೊಂಡು ಹಿಂಗೆ ಈ ಕಡೆ ಹೆಜ್ಜೆ ಇಡ್ಬೇಕನ್ನೋದ್ರಾಗ ಏನೋ ಸೌಂಡ್ ಆದಂಗಾಗಿ ಎಮ್ಮಿ ಬೆದರಿ ಧುಡುಂಗತ್ ಎದ್ದು ನಿಂತು ಬಿಡ್ತು. ಎದ್ದು ನಿಂತಿದ್ದೆ ತಡ ಸೊಸಿ ಕೈಯಾಗ ತಾಟ್ ಇಟ್ಕೊಂಡಳು. ಒಂದು ಕಾಲ ಆ ಕಡೆ ಈ ಒಂದು ಕಾಲ ಈ ಕಡೆ, ಎಮ್ಮಿ ನಡಬಾರ್ದು ಎದ್ದು ಒಗದು ಬಿಡ್ತು, ತಾಟ ಡಮ್ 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 ಅಂತ ಬಿದ್ದು. ಅತ್ತಿಗೆ ಎಚ್ಚರಾಯ್ತು, ಅತ್ತಿಗೆ ಎಚ್ಚರಾಯ್ತು. ಹಿಂಗೆ ಹೇಳ್ತೀನಿ, ಯಾರಿದ್ದೀರಿ ಅಂತೇಳಿ ಅತ್ತಿ ಎದ್ದಳು, ಕೈ ಹಿಡ್ಕೊಂಡು ನೋಡ್ತಾಳ, ಸೊಸಿನ ಸತ್ತಂದಳಕಿ. ಇವತ್ತು ಹೋಯ್ತು ನಮಗ 3 ಮಂದಿ ಹಿಡಿದು ತವ್ರ ಮನೆಗೆ ಕಳಿಸ್ತಾಳೆ ನಮ್ಮ ಅತ್ತಿ. ಹ್ಯಾಂಗ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದ್ರಾಗ ಹಿಂಗೆ ಮಂಜು ಕಣ್ಣು ಹಿಡ್ಕೊಂಡು ಅತ್ತಿ ಬಂದಳು. ಇದು ಸೊಸಿ ಇಲ್ಲೇ ಕೂತದ, ತಾಟ್ ಹಿಡ್ಕೊಂಡು ಎಮ್ಮಿ ಮ್ಯಾಲಿನ ಬಿದ್ದದ, ಕಾಲು ಕಿಸ್ಕೊಂಡು ಬಿದ್ದಳಿಕಿ ಎಮ್ಮಿ ಒಂದು ಆ ಕಡೆ ಕಾಲು ಒಂದು ಈ ಕಡೆ ಕಾಲು ಎಮ್ಮಿ ಎದ್ದು ಬಿಡ್ಕ ಬಿದ್ದು ಬಿಟ್ಟಳು. ಅತ್ತಿ ಬಂದಳು, ಯಾರೋ ಇದ್ದಂಗೆ ಕಾಣತಾರಂತ ಸಾವಕಾಶ ಬಂದಳು. ಬಂದು ಲೈಟ್ ಹಚ್ಚದು ನೋಡ್ರಿ, ಸೊಸಿ ಹಿಂಗೆ ಕೂತಿತ್ತು ನಡಬರ್ಕ ದೆವ್ ಕೂತಂಗೆ, ದೆವ್ ಕೂತಂಗೆ ಕೂತಿತ್ತು. ಅಕ್ಕಿ ವಿಚಾರ ಮಾಡಿದಳು, ಹಿಂಗಾದ್ರೆ ಕಲ್ಯಾಲ ಅಂತ ತಿಳ್ಕೊಂಡು ಕಟ್ಟಿದ ತುರುಬ ಬಿಚ್ಚಿದಳು, ಹಿಂಗೆ ಹಿಂಗೆ ಮಾಡಿದಳು, ಕುಂಕುಮ ಬಳಸ್ಕೊಂಡಳು. ಅತ್ತಿ ಸಮೀಪ ಬರೋದ್ರಾಗ ಹ ಮಾಡಿಬಿಟ್ಳು. ಏ ತಂದಿದ ತಡ ಯಾರಂತೇಳಿ ಅತ್ತಿ ನಾ ನಿಮ್ಮ ಮನೆ ದೇವ್ರ ಗತ್ತಿರಿಗೆ ಬಾಗಾಮಿದ್ದಿನಳಕಿ. ಹಿಂಗೆ ದೇವ್ರು ಬಂದಂಗೆ ಕೂದಲು ಹಾಕೊಂಡು ಈ ಕಡಮ್ ಆ ಕಡಮ್ ತಿರ್ಯಾಡಗತ್ತಳು. ಅತ್ತಿ ಕೈ ಕಾಲು ನಡಗತ್ತು. ಯವ್ವ ಬಾಗಮ್ಮ ಯಾಕೆ ಬಂದಿಯವ್ವ? ಏನಿಲ್ಲ, ಸೊಸೆದರಿಗೆ ಇಟ್ಟು ಕಾಡ್ತೆ ಅಂತ ನೀ ಇವತ್ತಿನಿಂದ ಅವ್ರಿಗೆ ಏನು ಒಂದು ಶಬ್ದ ಅನ್ನಂಗಿಲ್ಲ, ಅವ್ರು ಏನು ಮಾಡ್ತಾರದಕ್ಕೆ ಚಕಾರ ಎತ್ತಂಗಿಲ್ಲ. ಈಗ ಸಣ್ಣ ಸಸಿ ಅದಳಲ್ಲ, ಅಕ್ಕಿ ಶಾಣೆ ಅದಳ, ನಿಮ್ಮ ಮನಿ ಬೆಳಗಕ್ಕೆ ಬಂದಳ, ಮನಿ ಹಿರಿತನ ಮನಿ ಚಾವಿ ಎಲ್ಲ ಆಕಿನ ಕೈಯಾಗ ಕೊಡ್ಬೇಕು ನಾಳೆಗಂದಳು. ಆಕಿನೇ ದೇವ್ ನಂಗೆ ನಾಟಕ ಮಾಡತ್ತಾಳ. ಯವ್ವ ನಾಳೆಗಲ್ಲ, ಈ ಸದ್ಯ ಹುಡುಕ್ಯಾಡಿ ಆಕಿ ನಮ್ಮ ರೂಮಿಗೆ ಹೋಗಿ ಚಾವಿ ಕೊಡ್ತೀನಂದಳು. ಅತ್ತಿ ಏನು ಬೇಡ, ಮುಂಜಾನೆ ಕೊಡಗತ್ತಿ. ಈಗ ಏನು ಢಮ್ಮಲ್ಲಿ ಡುಮುರಲ್ಲಿ ಏನು ಸೌಂಡ್ ಆಗಲಿ ಶಬ್ದ ಬರಲಿ, ಏನು ಖಮುರಾಲಿ ಕಾಂಟ್ ಬರಲಿ, ಒಟ್ಟ ಅಳಗಾಡಂಗಿಲ್ಲ, ಹೊಚ್ಕೊಂಡು ಮಕ್ಕೊಂಬಂದಳು. ಅದು ಜಿಪುಣ ಜಿಪುಣ ಮಾಡಿ ಹೊಚ್ಕೊಂಡು ಮಕ್ಕೋತು. ಇವರು ಮೂರು ಮಂದಿ ಕರಿಗಡಬ ತಿಂದು ಹೋದ್ರಂತ. ಜಿಪುಡ್ತನ ಮಾಡಿದ್ರೆ ಕಿಂಗ್ ಹೊಚ್ಕೊಂಡು ಮಕ್ಕೋಬೇಕಾಗ್ತದ. ಯಾರೂ ಜಿಪುಡ್ತನ ಮಾಡದೆ ಭಕ್ತಿಯಿಂದ ಉದಾರಿಯಿಂದ ಇವತ್ತು ದಾನವನ್ನು ಕೊಟ್ಟು ಇವತ್ತು ನಮ್ಮ ಚೌದಾಪುರಿ ಮಠ ಇಷ್ಟು ಎತ್ತರಕ್ಕೆ ಬರಾಕತ್ತದ. ಬಹುಶಃ ಹೇಳುವಂಥ ವಿಚಾರ ಏನಂತಂದ್ರೆ, ಬಹಳ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ. ವರ್ಷ ವರ್ಷ ನಾವೆಲ್ಲ ಪುರಾಣವನ್ನು ಕೇಳ್ತೀವಿ, ಆದರೆ ಈ ವರ್ಷ ಪುರಾಣದ ಜೊತೆಗೆ ಮಠದ ಲೋಕಾರ್ಪಣೆ, ತಾಯಂದ್ರೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ. ಇವತ್ತು ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟೆಲ್ಲ ಕಷ್ಟದ, ಕಟ್ಟದವ್ರಿಗೆ ಗೊತ್ತಿರ್ತದ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರಲ್ಲ, ಹಂಗೆ ಮನೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಇರ್ತದ. ಆದರೆ ನಮ್ಮ ಚೌದಾಪುರಿ ಮಠದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರು ಅದ್ಭುತವಾಗಿರ್ತಕ್ಕಂಥ ಮಠವನ್ನು ಕಟ್ಟಿದ್ದಾರೆ. ಆ ಮನೆಯೊಳಗೆ ಮನೆಯನ್ನು ಕಟ್ತಾನೆ ಯಜಮಾನ, ಆದರೆ ಮನೆ ನಿರ್ವಹಣೆ ಮಾಡ್ಕೊಂಡು ಹೋಗೋರು ಯಾರು? ಮನೆಯೊಳಗಿರ್ತಕ್ಕಂಥ ಮಕ್ಕಳು, ಸೊಸೆಂದರು, ಮೊಮ್ಮಕ್ಕಳು ಇವೆಲ್ಲ. ಹಂಗ ಅಪ್ಪವ್ರು ಇವತ್ತು ಮಠ ಕಟ್ಟ್ಯಾರ, ಯಾರಿಗಾಗಿ? ತಮಗೋಸ್ಕರ ಅಲ್ಲ, ಬರ್ತಕ್ಕಂಥ ಬಡವರ ಭಕ್ತರ ಎಲ್ಲರ ನಿಮಗೋಸ್ಕರ ಮಠವನ್ನು ಕಟ್ಟಿದ್ದಾರೆ. ಅದನ್ನೆಲ್ಲ ಬೆಳೆಸ್ತಕ್ಕಂಥ, ಅದನ್ನೆಲ್ಲ ಉಳಿಸ್ತಕ್ಕಂಥ ಜವಾಬ್ದಾರಿ ಎಲ್ಲರ ಮೇಲೆ, ಹೆಗಲ ಮೇಲೆ ಇದೆ ಅಂತಕ್ಕಂಥ ಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸಿ, ಯಾಕಂತಂದ್ರೆ ನಮ್ಮ ಪಂಡಿತರಾಗಿರ್ತಕ್ಕಂಥ ಅನ್ನದಾನ ಶಾಸ್ತ್ರಿಗಳು ಬಹುಶಃ ನಿನ್ನೆ ದಿವಸ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಇವತ್ತು ಎರಡನೇ ದಿವಸ ನಮ್ಮ ಕಲಬುರಗಿ ಶರಣಬಸವೇಶ್ವರ ಪುರಾಣ, ಅದರಲ್ಲೂ ಕೂಡ ಒಂದು ವಿಚಾರ ಮಾಡ್ರಿ. ನಮ್ಮ ಶಾಸ್ತ್ರೀಜಿಯವರು ಎಷ್ಟು ಚಂದ ಅದ್ಭುತವಾಗಿರ್ತಕ್ಕಂಥ ಪ್ರವಚನ ಹೇಳಿದ್ರಲ್ಲ, ಎಷ್ಟು ನೀವೆಲ್ಲ ನಗ್ತಾ ಇದ್ದೀರಿ ಅವ್ರು ಹೇಳಬೇಕಾದ್ರೆ. ಬಹುಶಃ ಒಂದು ನನಗೆ ಭಾಳ ಹೆಮ್ಮೆ ಅನಿಸ್ತದ. ಅವ್ರು ಹೇಳಿದ್ರಲ್ಲ ಏನು, ನಮ್ಮ ಚೌದಾಪುರ ಹಿರೇಮಠ ಲಿಂಗೈಕ್ಯ ಶಾಂತವೀರ ಶಿವಾಚಾರ್ಯರು ಈ ನಾಡಿಗೆ ಏನೇನೆಲ್ಲ ಕೊಡುಗೆ ಕೊಟ್ಟರು, ಸಾಹಿತ್ಯ ಕೊಟ್ಟರು, ಕಲೆ ಕೊಟ್ಟರು. ಅಷ್ಟೇ ಅಲ್ಲ, ಒಬ್ಬ ಸಿದ್ದಯ್ಯ ಪುರಾಣಿಕನಂತ ಒಬ್ಬ ಕವಿಯನ್ನು ಕೊಟ್ಟ, ಒಬ್ಬ ಸಾಹಿತ್ಯರು ಕೊಟ್ಟರು, ಒಬ್ಬ ಎಂ ಎಂ ಕಲಬುರ್ಗಿ ಅಂತ ಇನ್ನೊಬ್ಬ ಸಂಪಾದಕರನ್ನು ಕೊಟ್ಟರು, ನಮ್ಮ ಚೌದಾಪುರ ಹಿರೇಮಠ ಕೊಟ್ಟರು ಅಂತ ಹೇಳಿದ್ರಲ್ಲ. ನಮ್ಮ ನೆರೆಯಿರ್ತಕ್ಕಂಥ ಶರಣ ಬಸವೇಶ್ವರರು ಈ ನಾಡಿಗೆ ಏನು ಕೊಟ್ಟರು? ಬಹುಶಃ ನಿಮ್ಗೊಂದು ಮಾತನ್ನು ಮತ್ತೆ ಪುರಾಣದೊಳಗೆ ಬರ್ತದೆ ಹೇಳ್ತೀನಿ. ಬಹುಶಃ ಒಂದು ಘಟನೆ ನಡೀತದೆ, ನಾವೆಲ್ಲ ಕಲಾವಿದರು, ನೀವೆಲ್ಲ ಹಾಡುಗಳು ಕೇಳ್ತೀರಿ. ಇವತ್ತು ಕಡ್ಕೋಳದ ಮಡಿವಾಳಪ್ಪನ ಹಾಡುಗಳು ಎಲ್ಲರೂ ಭಜನೆಯೊಳಗೆ ಹಾಡ್ತೀರಿ, ಎಲ್ಲ ಕಡೆ ಹಾಡ್ತೀರಿ, ಹೌದಿಲ್ರವ? ಕಡ್ಕೋಳ ಮಡಿವಾಳಪ್ಪನ ಹಾಡುಗಳು ಎಲ್ಲ ಹಾಡ್ತೀರಿ. ಬಹುಶಃ ಒಂದು ವಿಚಾರ ಮಾಡಿ ನೆನಪಿಟ್ಕೋರಿ, ಕಡ್ಕೋಳ ಮಡಿವಾಳಪ್ಪ ಈ ನಾಡಿನಾಗ ಬೆಳಗಬೇಕಾಗಿತ್ತಂತಂದ್ರೆ ಅದಕ್ಕೆ ಮೂಲ ಕಾರಣೀಕರ್ತರು ಯಾರಂತಂದ್ರೆ ಕಲಬುರಗಿಯ ಶರಣ ಬಸವೇಶ್ವರ ಅಂತಕ್ಕಂಥದ್ದು ನೆನಪಿಟ್ಕೋಬೇಕು. ಯಾಕ ಯಾರು ಅವನು ಮುಟ್ಟಿಸ್ಕೊಲ್ಲ ಕಡ್ಕೋಳ ಮಡಿವಾಳಪ್ಪನ, ಯಾರು ಅವನಿಗೊಂದು ಲಿಂಗ ದೀಕ್ಷೆ ಕೊಡಲ್ಲ. ಎಲ್ಲಿ ಬರ್ತಾನ? ಅರಳುಗುಂಡಿಗೆ ಒಳಗೆ ಇದೇ ಶರಣರಿರ್ತಾರ. ಯಪ್ಪ, ಪತ್ರಿ ಗಿಡ ತಿಪ್ಪ್ಯಾಗ ಹುಟ್ಟ್ಯದ, ಪೂಜ್ಯಕ ಯೋಗ್ಯ ಅದ ಅಲ್ಲ ಅಂತೇಳಿ ಕೇಳಿ ತನ್ನ ಬದುಕಿನ ದಾರಿಯನ್ನು ಕಂಡುಕೊಂಡಿರ್ತಕ್ಕಂಥ ಕಡಕೋಳ ಮಡಿವಾಳಪ್ಪ ಯಾರಿಂದ ಬೆಳಕಿಗೆ ಬರ್ತಾನಂದ್ರ ಶರಣಬಸವರ ಒಂದು ಆಶೀರ್ವಾದದಿಂದ ಅವ ಬೆಳಕಿಗೆ ಬರ್ತಾನಂತಕ್ಕಂಥದ್ದು ನಾವು ನೆನಪಿಟ್ಕೋಬೇಕು. ಇಂಥ ಹತ್ತು ಹಲವಾರು ಉದಾಹರಣೆ ಘಟನೆಗಳು ನಮ್ಮ ಪುರಾಣದೊಳಗೆ ನಮ್ಮ ಸಾಹಿತಿಗಳು ಎಲ್ಲ ನಮಗೆಲ್ಲ ತಿಳಿಸ್ಕೊಡ್ತಾರೆ. ನಮ್ಮ ಯಾರು ಅನ್ನದಾನ ಶಾಸ್ತ್ರಿಗಳು ಬಹುಶಃ ಅವ್ರು ಎಷ್ಟು ಚಂದ ಹೇಳಿದ್ರಂತಂದ್ರೆ ಬಹುಶಃ ಅವರು ಅಲ್ಲಿ ಒಳಗಿರ್ಬೋದು. ನಾನು ಇಷ್ಟು ಇವತ್ತು ನಿಮ್ಮ ಮುಂದೆ ಎರಡು ಮಾತಾಡಕತ್ತೀನಂದ್ರೆ ಅವ್ರ ತಂದೆಯಾಗಿರ್ತಕ್ಕಂಥ ಯಾವ ಶಿವಲಿಂಗ ಶಾಸ್ತ್ರಿಗಳು ಭಾಳ ದೊಡ್ಡ ವಿದ್ವಾಂಸರು, ಭಾಳ ದೊಡ್ಡ ಪಂಡಿತರು, ಅವ್ರ ಕೈ ಒಳಗೆ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಓದಿ ಇವತ್ತು ನಮ್ಮಂಥ ನೂರಾರು ಸಾವಿರಾರು ಸ್ವಾಮಿಗಳು ಇವತ್ತು ವೇದಿಕೆ ಮೇಲೆ ಮಾತಾಡ್ತಾರಂದ್ರೆ ಅವ್ರ ತಂದೆಯವರು ಅಂಥವ್ರಿದ್ರು. ಅವರು ತಂದೆಯವ್ರು ಹಂಗಿರ್ಬೇಕಾದ್ರೆ ಅವರು ಪಂಡಿತರಾಗಿರ್ತಕ್ಕಂಥ ಅನ್ನದಾನ ಶಾಸ್ತ್ರಿಗಳು ಅವರು ಬಹಳ ಅಪರೂಪವಾಗಿರ್ತಕ್ಕಂಥ ಪ್ರವಚನವನ್ನು ಹೇಳ್ತಾರೆ. ನೀವೆಲ್ಲ ಸದುಪಯೋಗನ ಮಾಡ್ಕೋರಿ. ಯಾಕಂದ್ರೆ ನೀವೆಲ್ಲ ಒಂದು ಉಪವಾಸ ಮಾಡ್ರಿ. ಏನು ಉಪವಾಸ ಮಾಡ್ರಿ? ಏನು ಹೇಳ್ತೀರಿ ಮುತ್ಯ ಅಂತೀರ? ಏನಿಲ್ಲವ, ಮಂಗಳವಾರದ ದೇವಿ ಮೇಲೆ ಮತ್ತೊಂದು ದೇವ್ರ ಮೇಲೆ ಆದ ಉಪವಾಸ ಅಲ್ಲ. ಉಪವಾಸ ಒಂದು ಮಾಡಬೇಕು. ಏನಂತಂದ್ರೆ ನಮ್ಮ ಧಾರಾವಾಹಿ ನಾವು ಹಚ್ಚಲ್ಲ, ನಾವು ಬಿಗ್ ಬಾಸ್ ನೋಡಲ್ಲ, ನಾವು ಆ ಧಾರಾವಾಹಿ ನೋಡಲ್ಲ. ಏನಂತಂದ್ರೆ ನಮ್ಮ ಮೊಬೈಲ್ಗಳನ್ನು ಮನೆಯೊಳಗೆ ಇಟ್ಟು ನಾವು ಎಲ್ಲವನ್ನ ಇವತ್ತು ನಾವು ಫೇಸ್ಬುಕ್ ಬಳಸಲ್ಲ, ಇನ್ಸ್ಟಾಗ್ರಾಮ್ ಬಳಸಲ್ಲ, ವಾಟ್ಸಪ್ ಬಳಸಲ್ಲ, ಏನೂ ಬಳಸಲ್ಲ. ಶಾಂತವೀರ ಶಿವಾಚಾರ್ಯ ಪುರಾಣ ಮಠದ ಉದ್ಘಾಟನೆ ಆಗತ್ತನ ನಾವು ಯಾವುದು ಕೂಡ ಆ ಪುರಾಣಕ್ಕೆ ತೊಂದರೆ ಆಗದಂಗ ಉಪವಾಸ ಮಾಡ್ತೀವಿ ಅಂತಕ್ಕಂಥ ಭಾವನೆಯೊಳಗೆ ನಾವೆಲ್ಲ ಬದುಕೋಣ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವೆಲ್ಲರೂ ಪಾಲ್ಗೊಂಡು, ಯಾಕಂದ್ರೆ ನಾವೆಲ್ಲ ಎಷ್ಟು ದುಡಿದ್ರೂ ಕೂಡ ಕಡಿಮೆ ಅಂತಕ್ಕಂಥ ಭಾವನೆಯೊಳಗೆ ಇಲ್ಲಿ ತಿಳಿಸಿ, ಸಮಯ ಬಹಳ ಆದರೂ ಕೂಡ ಇನ್ನು ಹೇಳ್ತಕ್ಕಂಥ ವಿಚಾರ, ಸಾಗರ ಬಡ ಹೈ ಲೇಕಿನ್ ಲೋಟಾ ಚೋಟಾ ಹೈ, ಸಾಗರ ಬಹಳ ದೊಡ್ಡದಿದೆ ಆದರೆ ತಂಬಿಗೆ ಸಣ್ಣದಿದೆ. ಬೋಲ್ಲಿಕ್ಕೆ ವಿಚಾರ ಬಹುತ್ ಬಡ ಹೈ ಲೇಕಿನ್ ಸಮಯ ಚೋಟ ಹೈ, ಹೇಳ್ತಕ್ಕಂಥ ವಿಚಾರ ಬಹಳ ಇದ್ರೂ ಕೂಡ ಸಮಯ ಸ್ವಲ್ಪದ. ಇನ್ನು ಅನೇಕ ಪೂಜ್ಯರು ಮಾತನಾಡ್ತಕ್ಕಂಥವ್ರು ಇದ್ದಾರೆ. ಮತ್ತೆ ಸಮಯ ಸಿಕ್ಕಾಗ ಮತ್ತೆ ನಾಳೆ ನಾಡಿದ್ದು ನಾವೆಲ್ಲವನ್ನ ಇಲ್ಲಿ ಚಿಂತನೆ ಮಾಡೋಣ, ಮನನ ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ, ನಾಳೆ ನಾಡಿದ್ದು ಗುರುವಾರ ದಿವಸ ನಡೀತಕ್ಕಂಥ ತೊಟ್ಟಿಲ ಕಾರ್ಯಕ್ರಮದಲ್ಲಿ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತದ, ಮತ್ತೆ ನಾನು ಅದನ್ನೇ ನೆನಪು ಮಾಡಬೇಕಾಗಿಲ್ಲ. ಈ ನಾಡಿನೊಳಗೆ ಈ ಭೂಮಿ ಮೇಲೆ ಬೋರ್ಡ್ ಇಟ್ಕೊಂಡು 500 ರೂಪಾಯಿಗೆ ಹೆಣ್ಣು ಮಗು, 1001 ರೂಪಾಯಿಗೆ ಗಂಡು ಮಗು ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಮಕ್ಕಳಿಲ್ಲಾದವರಿಗೆ ಗ್ಯಾರಂಟಿ ಮಕ್ಕಳು ಕೊಟ್ಟಿರ್ತಕ್ಕಂಥ ಶರಣಬಸವ ಒಬ್ಬನೇ. ಅಂಥವನ ತೊಟ್ಟಿಲ ಕಾರ್ಯಕ್ರಮದೊಳಗೆ ನಾವೆಲ್ಲ ಗುರುವಾರ ದಿವಸ ಪಾಲ್ಗೊಳ್ಳೋಣ. ಯಾರು ಮದುವೆಯಾಗಿ ಇನ್ನೂ ಮಕ್ಕಳಾಗಿಲ್ಲ ಅಥವಾ ಹೊಸದಾಗಿ ಮದುವೆ ಆದವರು, ಆ ಮದುವೆ ಆದವರು ಮಕ್ಕಳಾಗಿಲ್ಲ, ಗಂಡು ಆಗಲಿ ಹೆಣ್ಣಾಗಲಿ ಬೇಕಂದವರು ಗುರುವಾರ ದಿವಸ ನಡೀತಕ್ಕಂಥ ತೊಟ್ಟಿಲದೊಳಗೆ ನಾವೆಲ್ಲ ಅವರೆಲ್ಲ ಕೂಡಿಸ್ರಿ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ತಿಳಿಸಿ, ನೀವೆಲ್ಲ ಪ್ರತಿನಿತ್ಯ ಒಂದು ಮಾತನ್ನು ತಿಳಿಸ್ತೀನಿ. ಪುರಾಣ ಮುಗಿದ ತಕ್ಷಣ ಒಮ್ಮೆ ಆ ಕಡೆದ ಕಡೆ ತಿರುಗಿ ಹೋಗ್ಬೇಡ್ರಿ, ಮಂಗಳಾರತಿ ಆಗ್ತದ, ಗುರುಗಳ ದರ್ಶನ ಮಾಡ್ರಿ, ಎಲ್ಲರೂ ಶಾಂತವಾಗಿ ಪ್ರಸಾದ ತಗೊಂಡೋಗ್ರಿ. ನೀವು ಮನ್ಯಾಗ ಎಷ್ಟರ ಊಟ ಮಾಡ್ರಿ, ಮನ್ಯಾಗ ತಿನ್ನೋದಕ್ಕವ ಪ್ರಸಾದನಲ್ಲವ ಕೂಳ್ ಅಂತಾರೆ, ಹೌದಲ್ಲ? ಸೂರಜನ ಬದಲ ಚಾಂದನ ಬದಲ, ಲೇಕಿನ್ ಇತನಾ ಬದಲ್ಗೆ ಇನ್ಸಾನ. ಸೂರ್ಯ ಬದಲಾಗಲಿಲ್ಲ, ಚಂದ್ರ ಬದಲಾಗಲಿಲ್ಲ, ಆದ್ರೆ ಮನುಷ್ಯ ಬದಲಾಗತ್ತ, ನಮ್ಮ ವಿಚಾರ ಬದಲಾಗಬೇಕಾಗ್ಯದ. ನಮ್ಮ ವಿಚಾರ ಬದಲಾಗಬೇಕಾಗಿತ್ತಂದ್ರೆ ಈ ಪುರಾಣವನ್ನು ನಾವು ಏನು ಪುಣ್ಯಕಥೆಗಳು ಕೇಳ್ತೀವಿ, ಇಲ್ಲಿ ಕೇಳಿರ್ತಕ್ಕಂಥ ವಿಚಾರಗಳು ನಮ್ಮ ಬದುಕಿನೊಳಗ ನಮ್ಮ ಸಂಸಾರದೊಳಗೆ ಬರಬೇಕಾದ್ರ ಅದೇ ಪ್ರಕಾರವಾಗಿರ್ತಕ್ಕಂಥ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ ಅದು ನಮ್ಮ ತಲೆಯೊಳಗೆ ಬುದ್ಧಿಯಾಗಿ ರಕ್ತ ಆಗಿ ನಮ್ಮ ಸಂಸಾರದೊಳಗೆ ಪಾಸಿಟಿವ್ ಎನರ್ಜಿ ಕೊಡ್ತದಂತಕ್ಕಂಥ ನಾವು ನೆನಪಿಟ್ಕೋಬೇಕು. ನೀವು ಮನೆಯೊಳಗೆ ಎಷ್ಟೇ ಊಟ ಮಾಡಿ ಬಂದರೂ ಸಾಧ್ಯ ಆದಷ್ಟು ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗಬೇಕು. ಮಂಗಳಾರತಿ ಆದಮೇಲೆ ಹಾಗೆ ಹೋಗಬೇಡ್ರಿ, ದರ್ಶನ ಮಾಡಿರಿ, ಶಾಂತವಾಗಿ ಪ್ರಸಾದ ಸ್ವೀಕಾರ ಮಾಡ್ಕೋರಿ. ಮತ್ತು ಇನ್ನೊಂದು ನಿಮಗೆ ವಿಚಾರ ಏನಂದ್ರೆ, ನೀವು ಟೈಮ್ ಹೆಚ್ಚಾದಂಗೆ ಆದಂಗೆ ತುಂಬಬೇಡ್ರಿ. 6:45 ಅನ್ನೋದ್ರೊಳಗೆ ನೀವೆಲ್ಲ ಇಲ್ಲಿ ಹಾಜರಿರ್ಬೇಕು. ಯಾಕಂದ್ರೆ ದಿನನಿತ್ಯ ಶಾಸ್ತ್ರೀಜಿಯವ್ರು ಏನು ಪುರಾಣದೊಳಗೆ ಇವತ್ತು ನಮ್ಮಪ್ಪ ಶರಣನ ಕತೆ ಏನು ಬರ್ತದ, ಪುರಾಣದೊಳಗೆ ಯಾವ ಸನ್ನಿವೇಶ ಬರ್ತದ, ಬಿಟ್ಟು ಬಿಡದಂಗ ಧಾರಾವಾಹಿ ನೀವು ಹ್ಯಾಂಗೆ ಓಡ್ತಿರವ್ವ, ಅದು ಯಾರು ನೀವು ಬರ್ತಿತ್ತು ಕಾಯ್ತದನು ಹಂಗಲ್ಲ. ಅವು ಮತ್ತೆ ಬರ್ತಾವ. ಅಕ್ಕ ಮಹಾದೇವಿ ಹೇಳಲೆ, ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು. 18 ವರ್ಷದ ಅಕ್ಕ ಮಹಾದೇವಿ ದಿಗಂಬರಿಯಾಗಿ ಬಟ್ಟೆಯನ್ನು ಕಳಚಿ ಕಲ್ಯಾಣ ನಾಡಿನ ಏನು ಕದಳಿಗೆ ಹೋಗಬೇಕಾದ್ರ ಅಕ್ಕಿಗೆ ಕಾಮ ಬರ್ತದ, ಕ್ರೋಧ ಬರ್ತದ ಅಂದ್ರೆ ಅಕ್ಕ ಮಹಾದೇವಿ ಹೇಳ್ತಿದ್ರಂತ ನಿಲ್ಲು ನಿಲ್ಲು ಅಂತೇಳಿ. ಹಂಗ ನಿಮ್ಮ ಧಾರಾವಾಹಿಗಳು ಹೇಳ್ರಿ, ಯಾವ್ಯಾವ ಧಾರಾವಾಹಿಗಳವ, ಬಿಗ್ ಬಾಸ್ ಅವ ಎಲ್ಲ ಹೇಳ್ರಿ, ಎಲ್ಲ ನೀ ಅಲ್ಲೇ ನಿಂದ್ರಪ್ಪ. ಯಾಕ ನನ್ನಪ್ಪ ಗುರು ಶಾಂತವೀರ ಶಿವಾಚಾರ್ಯ ಪುಣ್ಯ ಸ್ಮರಣದ ಶರಣ ಬಸವನ ಪುರಾಣದ ಕೇಳಿ ಬರ್ತೀನಿ, ಮತ್ತೆ ನೀ ಸಿಗ್ತದ, ಅದು ಸಿಗಲ್ಲ. ನನ್ನ ಬದುಕಿಗೆ ಧಾರಾವಾಹಿಕ್ಕಿಂತ ನನ್ನ ಗುರುವಿನ ಆಶೀರ್ವಾದ ದೊಡ್ಡದಂತ ಅಂತಕ್ಕಂಥ ನಿಮ್ಮ ಮನಸ್ಸಲ್ಲಿ ಬರಬೇಕು. ಆ ದೃಷ್ಟಿಯೊಳಗೆ ನೀವೆಲ್ಲ ಸರಿಯಾದ ಸಮಯಕ್ಕೆ ನೀವೆಲ್ಲ ಪಾಲ್ಗೊಳ್ರಿ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ತಿಳಿಸಿ, ನೀವೆಲ್ಲರೂ ಪುಣ್ಯವಂತರು, ಧನ್ಯವಂತರು ನಾವೆಲ್ಲರೂ ಅಂತಕ್ಕಂಥ ಭಾವನೆಯೊಳಗೆ ತಿಳಿಸಿ, ಇನ್ನು ಅನೇಕ ಅತಿಥಿ ಮಹೋದಯರು ಕೂಡ ಮಾತನಾಡ್ತಕ್ಕಂಥವ್ರು ಇದ್ದಾರೆ, ಅವರಿಗೂ ಕೂಡ ಸಮಯದ ಅವಕಾಶವನ್ನು ಕೊಟ್ಟು ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಕಮಿಟಿಯವರಿಗೆ, ನಮ್ಮ ಪರಮ ಪೂಜ್ಯರು ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಸರ್ವರಿಗೂ ಶುಭವಾಗಲಿ. ಸತ್ಯಂ ಶಿವಂ ಸುಂದರ.
ಅಲ್ರಿ.
ಇದು 11,000 ತಾಯಂದ್ರಿಗೆ ಉಡಿ ತುಂಬ ಕಾರ್ಯಕ್ರಮ ಅಂದ್ರೆ ಇದೊಂದು ಭಾಳ ದೊಡ್ಡ ಕಾರ್ಯಕ್ರಮ ಅದ. ಇದು 2 ತಿಂಗಳು ಹಿಡಿದು ಮುತ್ಯರ ತಯಾರಿ ಮಾಡ್ಲತ್ತಾರ. ನಮಗೊಂದು ಮೀಟಿಂಗ್ ಕರೆದಿರೋರು ಯಾವಾಗಂದ್ರೆ 1.5 ತಿಂಗಳ ಹಿಂದೆ ನಮಗೆ ಹೇಳಿದ್ರು. ನಾವಂದೇವು ಅಪ್ಪರೇ ಇನ್ನೂ ಭಾಳ ದೂರ ಅದ ರೀ, ನೀವು ಈಗ ಕರೆದಿರ ಅಂತ ಕೇಳಿದೆವು. ಕೇಳಿದಾಗ ಅವ್ರು ಅಂದರು, ಇಲ್ಲಪ್ಪ ಇವೆಲ್ಲ ತಯಾರಿ ಮಾಡೋ ಇರ್ತಾವ, ನಿಮ್ಮದು ಏರಿಯಾದಾಗ ನಿಮ್ಮದೆಲ್ಲ ಬರಂಥ ಎಲ್ಲ ತಾಯಿ ಅಂದ್ರೆ ನೀವೆಲ್ಲ ಹೇಳ್ಬೇಕಂತ ಹೇಳಿದಾಗ ಅವ್ರು ಯಾವಾಗ ನಮಗೆ ಆದೇಶ ಮಾಡಿದ್ರು ಅವತ್ತೇ ನಾವು ಹೇಳ್ಬಿಟ್ಟು, ಇಲ್ಲರಪ್ಪ ನಮ್ಮಲ್ಲಿ ಇಷ್ಟು ಜನ ತಾಯಂದ್ರೆ ಬರ್ತಾರೆ ರೀ, ಎಲ್ಲ ನೀವು ಏನು ಕೆಲಸ ಒಪ್ಪಿಸ್ತೀರಿ ಅದನ್ನು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳ್ದೆ. ಆವಾಗ ನಾವೆಲ್ಲ ಹೇಳ್ದೆವು ನಮ್ಮ ಕಾಲ್ನ್ಯಾಗ ನಮ್ಮ ತಾಯಂದ್ರಿಗೆ ಎಲ್ಲ ನಮ್ಮ ಅಕ್ಕ ತಂಗಿರಿಗೆಲ್ಲ ಹೇಳ್ದೆವು, ಹೌದು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡತ್ತಾರ, ಜಾಗ ಇಲ್ಲದ ಹಂಗದ ಅಂದಾಗ ಇಲ್ಲ ಶರಣ ಬಸವೇಶ್ವರ ಜಾತ್ರೆ ಮೈದಾನದಾಗ ಮಾಡ್ಲತ್ತಾರ ಅಂತ ಹೇಳಿದ್ರು. ಈಗ ನಾ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಪ್ಪ ಅಂದ್ರೆ ನಾವು ಎಲ್ಲ ಪುರಾಣ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ. ನಮ್ಮಲ್ಲಿ ಹ್ಯಾಂಗೆ ಪರಿಸ್ಥಿತಿ ಬಂದಪ್ಪ ಅಂದ್ರೆ ಪುರಾಣಿಕರಿಗೆ ಕಾಣಿಕೆ ಕೊಡೋದಿಲ್ಲ, ಕೇಳಕ್ಕೆ ಬರೋರಿಗೆ ಕಾಣಿಕೆ ಕೊಡೋಂಥ ಪರಿಸ್ಥಿತಿ ಬಂದದ. ಯಾಕಂದ್ರೆ ನಮ್ಮಲ್ಲಿ ಯಾರು ಪುರಾಣ ಕೇಳಲಿಕ್ಕೆ ಬರಲ್ಲ. ಈಗ ಹೇಳಿದ್ರು ಪೂಜಾ ಅಪ್ಪರು ಎಲ್ಲೋ ಧಾರಾವಾಹಿ TV ಮೊಬೈಲ್ನಾಗ ಮಗ್ನರಾಗ್ಯಾರ. ಪುರಾಣ ಈಗ ನಾವು ನಮ್ಮಲ್ಲಿ ಶಿವರಾತ್ರಿ ಪುರಾಣ ಕಾರ್ಯಕ್ರಮ ಮಾಡ್ತೀವಿ 3ನೇ ವರ್ಷದ್ದು. ಈಗ ಹೇಳಿ ನಾವು ಆಲ್ರೆಡಿ ಈ 3ನೇ ವರ್ಷ ಕೊನೆ ವರ್ಷ ಆಗಬೇಕು, ಯಾಕಂದ್ರೆ ಮುಂದೆ ನಮ್ಮಲ್ಲಿ ಯಾರಿಗೆ ಕೇಳೋಕೆ ಬರಲ್ಲ ಅಂತ ಒಂದು ಮಂದಿ ಬಲ್ಲಿ ಒಂದು ತಲೆಯಾಗ ಬಂದದ. ಏನಪ್ಪ ಅಂದ್ರೆ TV mobile ಅದೇ ದುನಿಯಾ. ಈ ಗುಡಿ ಗುಂಡಾರ ದೇವರ ಪುರಾಣ ಅಂದ್ರೆ ಎಲ್ಲ ಆಲಸ್ಯ, ಎಲ್ಲ ಫ್ಯಾಷನ ಟ್ರೆಂಡ ಈ ರೀತಿ ಒಳಗೆ ಹೋಗ್ಯಾರ. ಹಾಗಾಗಿ ಇವತ್ತಿನ ದಿವಸ ಹೆಚ್ಚಿನ ಜನ ತಾಯಂದ್ರಿ ಇಲ್ಲಿ ಬಂದಿರಿ, ನಿಮಗೆ ನಾ ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ ಹಾಕ್ತೇನೆ. ಯಾಕಪ್ಪ ಅಂದ್ರೆ ನೀವೆಲ್ಲ ತಾಯಂದ್ರೆ ಬಂದಾಗೆ ಪುರಾಣ ಕಾರ್ಯಕ್ರಮ ಇವೆಲ್ಲ ಮಾಡಿ ಸ್ವಾರ್ಥಕ ಆಗ್ತದೆ. ಈ ಪುರಾಣ ಕೇಳೋದ್ರಿಂದ ಏನು ಸಿಗ್ತದೆ? ಪುಣ್ಯ ಸಿಗ್ತದೆ. ನಮ್ಮ ಮಕ್ಕಳಿಗೆ, ನಮ್ಮದೆಲ್ಲ ಮುಂದಿನ ಜನ್ರೇಷನ್ದವ್ರಿಗೆ, ಮುಂದಿನ ಪೀಳಿಗೆಗೆ ಧರ್ಮ ದೇಶ ಇವೆಲ್ಲ ಆಚಾರ ವಿಚಾರ ಎಲ್ಲಿಂದ ಸಿಗ್ತಂದ್ರೆ ಈ ರೀತಿ ಮಠ ಒಳಗೆ ಬಂದಾಗ ಈ ಪರಮ ಪೂಜ್ಯರ ನುಡಿಗಳು ಕೇಳಿದಾಗ ನಮಗದು ಉಳಿತದ. ಈಗ ಹೆಂಗೆ ಆಗ್ಬಿಟ್ಟದಪ್ಪ ಅಂದ್ರೆ ನಾವು ನೋಡಿರ್ಬೇಕು, ನೀವು ಕೆಲವೊಬ್ರು ಹಣಿಮ್ಯಾಗ ವಿಭೂತಿ ಸುಕ್ಕಿ ಹಚ್ಕೊಂಬಲ್ಲ, ಇಲ್ರಿ ಇದು ಫ್ಯಾಷನ್ ಅದ ಹಚ್ಕೊಂಡ್ರಂತ. ಈಗ ನೋಡ್ಬೋದು ನಾವು ಎಲ್ಲ ತಾಯಂದ್ರ ಹಣಿಮ್ಯಾಗ ವಿಭೂತಿ ಕಾಣತ್ತದ. ಇದು ನೋಡಿ ನಾವು ಭಾಳ ಅತಿ ಆನಂದ ಆಗ್ತದ. ನಮ್ಮ ಏರಿಯಾದಾಗ ಎಲ್ಲ ತಾಯಿಂದ್ರೆ ಹೇಳ್ತೀನಿರಪ್ಪ ನಾ, ಇನ್ನು ನೀವು ಒಂದಿನ ಹೋಗಿ ಬರ್ರಿ ನೀವು, ಯಾಕಂದ್ರೆ ಇಲ್ಲಿ ನೋಡ್ರಿ ನೀವು ಇಲ್ಲಿ ಹ್ಯಾಂಗದ ಭಕ್ತಿ ಎಂಬುದು ಈ ರೀತಿ ಬಂದಾಗ ಮನ ಪರಿವರ್ತನೆ ಆಗ್ತದ. ನಾವು ಕೆಲವೊಬ್ರು ನೋಡಿ ಕಲಿಬೇಕಾಗ್ತದ. ಹಾಗಾಗಿ ಈಗ ಹೇಳಿದ್ರ ಅಪ್ಪವರು ಈಗ ದೊಡ್ಡ ಕಾರ್ಯಕ್ರಮದ ತನು ಮನ ಧನ ನಿಂತ ಎಲ್ಲ ಮಾಡಿದಾಗ ಕಾರ್ಯಕ್ರಮ ಆಗ್ತದ ಖಂಡಿತವಾಗಿ. ಯಾಕಂದ್ರೆ ಈ ದೊಡ್ಡ ಕಾರ್ಯಕ್ರಮದ 11,000 ಉಡಿ ತುಂಬೋದಂದ್ರೆ ಅಷ್ಟು ಮಾಮೂಲಿ ಅಲ್ರಿ. ನಾವು ಮನ್ಯಾಗ ನೋಡ್ರಿ ನೀವು ಯಾವ್ದ್ರ ಒಂದು ಸಣ್ಣ ಫಂಕ್ಷನ್ ಮಾಡಲಿ, ಏನೋ ಮನಿ ಶಾಂತಿ ಮಾಡಲಿ, ಯಾವುದೇ ಮಾಡಲಿ, ಒಂದು 11 ಮಂದಿ ಹೆಣ್ಮಕ್ಳಿಗೆ ಉಡಿ ತುಂಬಬೇಕು, ಮುತ್ತಿದ ಉಣಿಸ್ಬೇಕಂದ್ರೆ ಅವ್ರಿಗೆ 7ಕ್ಕೆ ಫೋನ್ ಹಚ್ಬೇಕಂತ 11ಕ್ಕೆ ಬರ್ತಾರ ಅವ್ರು. ಅಂಥ ಒಂದು ಟೈಮ್ನಾಗ ಅಪ್ಪವ್ರು ದೊಡ್ಡ ಇದು ಹ್ಯಾಂಗೆ ಮಾಡ್ಯಾರಪ್ಪ ಅಂದ್ರೆ ಅದು ಅವರಿಗೆ ಖೂನ ಅದ. ಹ್ಯಾಂಗೆ ಮಾಡ್ಯಾರ ಅಂದ್ರೆ ನೀವೆಲ್ಲ ಭಕ್ತರಿದ್ದೀರಿ, ಬ್ರಹ್ಮಪುರ್ನಾಗ ಅವರ ಭಕ್ತರಂತ ಅವರು ನಿರ್ಧಾರ ಮಾಡ್ಯಾರ. ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಹ್ಯಾಂಗೆ ಯಶಸ್ವಿ ಆಗ್ತದೆ ಅಂದ್ರೆ ನಾವೆಲ್ಲರೂ ಸಂಪೂರ್ಣ ಸಮಯ ಕೊಟ್ಟು ಬರೇ ಪುರಾಣ ಕೇಳಕ್ಕೆ ಬರೋದಲ್ಲ, ಕೆಲವೊಂದು ಕೆಲಸಗಳನ್ನ ಒಪ್ಪಿಸ್ಕೊಂಡು ನಾವೊಂದು ಮಾಡ್ತೀವ್ರಿ ಅಪ್ಪ, ನೀವೊಂದು ಮಾಡ್ರಿ, ನಿಮ್ಮ ಸಲಹೆ ಕೊಡ್ರಿ ಅಂತ ಹೇಳಿ ಎಲ್ಲ ರೀತಿ ಕೈ ಜೋಡಿಸಿದಾಗ ಮಾತ್ರ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಹಾಗಾಗಿ ಇವತ್ತಿನ ದಿವಸ ಹೆಚ್ಚಿನ ಜನ ತಾಯಂದ್ರು ಬಂದಾರೆ. ಇವತ್ತು 2ನೇ ದಿವಸದ ಮುಂದೆ 3ನೇ ದಿವಸ 4ನೇ ದಿವಸ ಜಾಗ ಸಾಕಂಗಿಲ್ಲ, ಹೊರಗೆ ಕೂತ್ ಕೇಳೋಂಥ ಪರಿಸ್ಥಿತಿ ಬರ್ತದೆ. ವಿಶೇಷವಾಗಿ ಮತ್ತು ಇಲ್ಲಿ ನಿರೂಪಣೆ ಮಾಡ್ಯಾರು ತಾಯಿನಿಯರ.
ನಮ್ದು ಅಕ್ಕವರೇ ಮಾಡತ್ತಾರ, ಅವರು ಅದ್ಭುತವಾಗಿ ನಿರೂಪಣೆ ಮಾಡ್ತಾ ಇದಾರೆ. ಎಲ್ಲ ತಾಯಂದಿರಿಗೆ ನೀವು ಬಂದಿದ್ದಕ್ಕೆ ನಾ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ, ಇದೇ ರೀತಿ ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ಸ್ವಾರ್ಥಕ ಆಗ್ತಂತ ಹೇಳಿ ಇವತ್ತಿನ ದಿವಸ ನಮ್ಗೆ ಕರೆದ್ರು, ಮಾತಾಡೋಕೆ ಅವಕಾಶ ಕೊಟ್ಟರು, ಸನ್ಮಾನ ಮಾಡಿದ್ರು. ಪ್ರತಿ ವರ್ಷ ಬರ್ತೀವಿ ನಾವು. ನಾವೇನು ಇಲ್ಲಿ ಈ ಮಠದ ಭಕ್ತರಿದ್ದೀವಿ, ಈ ಮಠದ ಈ ಮಠದಾಗೇ ಬೆಳೆದೀವಿ ನಾವು. ಇಲ್ಲೇ ಶಾಬಜರ್ನಾಗ ಇಲ್ಲೇ ಮಠದಾಗೆ ಆಡಿ ಬೆಳೆದವ್ರು ಇದ್ದೀವಿ. ಮುತ್ತೂರ ಆಶೀರ್ವಾದ ನಾವು ಕಾರ್ಪೊರೇಟರ್ ಆಗಿವಿ, ವಿರೋಧ ಪಕ್ಷ ನಾಯಕರಾಗಿವಿ. ಅವ್ರ ಆಶೀರ್ವಾದ ನಮಗೆ ಸದಾ ಇರಲಿ. ಇದೇ ರೀತಿ ನಾವು ಅವ್ರ ಸೇವೆ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಮಹಾದಾಸೋಹಿ ಶರಣಬಸವೇಶ್ವರರನ್ನು, ಲಿಂಗೈಕ್ಯ ಶತಾಯುಷಿ ಶಾಂತವೀರ ಶಿವಾಚಾರ್ಯರನ್ನು ಮಂದಿರದಲ್ಲಿ ಸ್ಮರಿಸಿ ಈ ಕಾರ್ಯಕ್ರಮದ ಇಂದಿನ ವೇದಿಕೆಯ ಮೇಲೆ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಮಳಖೇಡದ ಪರಮ ಪೂಜ್ಯರಲ್ಲಿಯೋ, ರೋಜಾ ಮಠದ ಪರಮ ಪೂಜ್ಯರಲ್ಲಿಯೋ, ಹಾಗೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಜೊತೆಗೆ ನಮ್ಮ ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥ ತೊನಸನಹಳ್ಳಿಯ ಪೂಜ್ಯರಲ್ಲಿಯೋ, ದೇವಾಪುರದ ಪೂಜ್ಯರಲ್ಲಿಯೋ, ಅತನೂರಿನ ಪೂಜ್ಯರಲ್ಲಿಯೇ ಅಡದಾವರಗಳಲ್ಲಿ ವಂದಿಸಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಿಮ್ಮ ಮಠದಿಂದ ಗೌರವ ಸತ್ಕಾರವನ್ನು ಸ್ವೀಕಾರ ಮಾಡಿರ್ತಕ್ಕಂತಹ ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಸಚಿನ್ ಕಡಗಂಚಿಯವರೇ, ಇನ್ನೋರ್ವ ಮಹಾನಗರ ಪಾಲಿಕೆಯ ಸದಸ್ಯೆಯಾಗಿರ್ತಕ್ಕಂತಹ ಲಿಂಗನವಾಡಿ ಅಕ್ಕವರೇ, ಜೊತೆಗೆ ಮಲ್ಲಿನಾಥ್ ಗೌಡ್ರೆ, ನಿಮ್ಮೆಲ್ಲರಿಗೂ ಇವತ್ತಿನ ದಿನ ಶರಣ ಬಸವೇಶ್ವರ ಪುರಾಣವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಪಂಡಿತ ಅನ್ನದಾನ ಶಾಸ್ತ್ರಿಗಳವರೇ, ಸಂಗೀತ ಕಲಾವಿದರೇ, ಸೇರಿರ್ತಕ್ಕಂಥ ಎಲ್ಲ ಶ್ರೀಮಠದ ಸದ್ಭಕ್ತರೇ, ಇಲ್ಲಿವರೆಗೆ ಭಾಳ ಜನ ವಿಶೇಷವಾಗಿ ನಮ್ಮ ಅತನೂರಿನಪ್ಪವ್ರು ಮಾತಾಡಿದ್ದಾರೆ. ಅದಾದಮೇಲೆ ನಮ್ಮ ಮಳಖೇಡದ ಪರಮ ಪೂಜ್ಯರನ್ನು ಮಾತಾಡಿದ್ದಾರೆ. ಸ್ವಲ್ಪ ಎರಡರಾಗ ವ್ಯತ್ಯಾಸ ಏನಿತ್ತಂದರೆ, ಒಂದು ಸಾಲಿ ಹುಡುಗಗೆ ಎಲ್ಲ ಅಕ್ಷರಗಳು ಬರ್ತಿದ್ವು, ವರ್ಣಮಾಲೆ. ಅವನಿಗೆ ರ ಅನ್ನೋದು ಬರ್ತಿದ್ದಿಲ್ಲ. ಒಂದು ಹುಡುಗಗೆ ರ ಬರೆಯಕ್ಕೆ ಬರ್ತಿದ್ದಿಲ್ಲ. ಟೀಚರ್ ಒಂದು ದಿವಸ ಹೊಡ್ಯಾಕತ್ತಿದ್ರು ಅವ್ರು ಆ ಹುಡುಗಗೆ. ಅಷ್ಟೊತ್ತಿಗೆ ಸೀನಿಯರ್ ಟೀಚರ್ ಬಂದು ಯಾಕೆ ಹೊಡ್ಯಾಕತ್ತೀರಿ? ಇಲ್ಲ ಸರ್, ಎಲ್ಲ ಅಕ್ಷರ ಬರಿತಾನ, ರ ಒಂದೇ ಬರೆಯಕ್ಕೆ ಬರಲ್ಲ ಅವನಿಗೆ.
ರ ಒಂದೇ ಬರೆಯಕ್ಕೆ ಬರಲ್ಲ, ಇಷ್ಟು ದಿವಸ ಆಯ್ತು ಹೇಳಲಿಕತ್ತೀನಿ, ಒಟ್ಟ ತಿದ್ದುಕೊಳ್ಳೋಕೆ ತಯಾರಿಲ್ಲ, ರ ಬರೆಯಕ್ಕೆ ಬರಲ್ತು. ಆಯಿತು, ನೀವು ಹೋಗ್ರಿ ನಾ ಹೇಳ್ತೀನಿ ಅಂತೇಳಿ ಆ ಹುಡುಗಗೆ ಬೋರ್ಡ್ ಬಲ್ಲಿ ನಿಂದಿರಿಸಿ, ಏ ತಮ್ಮ, ನಿಮ್ಮ ಮನ್ಯಾಗ ನಿಮ್ಮವ್ವ ರೊಟ್ಟಿ ಮಾಡ್ತಾಳೇನೋ? ಮಾಡ್ತಾಳ್ರಿ ಸರ್, ಮಾಡ್ತಾಳ್ರಿ. ಹೆಂಗಿರ್ತದೋ ಅಂದ್ರೆ, ಗುಂಡಕ್ಕಿರ್ತದ್ರಿ ಸರ್ ಅಂದ್ರೆ. ಹೆಂಗಿರ್ತದೆ ಯಾರು ಬೋರ್ಡ್ ಮೇಲೆ ಬರೆದು ತೋರಿಸು ಅಂದ್ರೆ ಅವ್ರು ಗುಂಡಕ್ಕೆ ಬರೆದ್ರು. ಬರಿತಾ ಹುಡುಗ, ಹಿಂಗಿರ್ತದ್ರಿ ರೊಟ್ಟಿ, ನಮ್ಮ ಅವ್ವನ ರೊಟ್ಟಿ ಹಿಂಗಿರ್ತದೆ ಅಂತ ಬರೆದ್ರು. ಆಯ್ತು, ನಿಮ್ಮ ಮನ್ಯಾಗ ಮುತ್ಯಾನಿಲ್ಲ ಅಂತಂದ್ರು. ಆನ್ರಿ, ಅವನ ಕೈಯಾಗ ಏನಿರ್ತದೆ? ಬಡಿಗೆ ಇರ್ತದೆ ರೀ. ಬಡಿಗೆ ಇರ್ತದಲ್ಲ, ಅದು ಹೆಂಗೆ ಇಟ್ಟಿರ್ತಾನೆ? ಸೀದಾ ಇಟ್ಟಿರ್ತಾನೆ ರೀ. ಆ ಸೀದಾ ಇದ್ದ ಬಡಿಗೆಗೆ ಆ ರೌಂಡ್ ಮೇಲೆ ಮಲಗಿಸಂತಾರೆ ಅವ್ರು. ಸೀದಾ ಇದ್ದ ಬಡಗಿಗೆ ರೌಂಡ್ ಮೇಲೆ ಹಿಂಗೆ ಮಲಗಿಸ್ಬಿಡು ಅಂತಾರೆ. ಆ ಹುಡುಗ ಬಡಗಿ ಹಿಂಗೆ ಅಡ್ಡ ಹಾಕಿ ಆ ಜೀರೋದ ಮೇಲೆ ಹಾಕ್ತಾನೆ. ಏ ಇದೇ ನೋಡೋರ ಅಂತಾರೆ ಅವ್ರು. ಇದೇ ನೋಡೋರು ಅಣ್ಣ, ಹುಡುಗ ಭಾಳ ಖುಷಿ ಆಗ್ತದೆ. ಹಂಗೆ ಅತನೂರಪ್ಪವರು ಆ ರ ಬರೆದು ತೋರಿಸ್ಯಾರ. ಯಾರ್ರೀ? ಅತನೂರಪ್ಪವ್ರು ಬರೆದಾರ. ಆದ್ರೆ ನಮ್ಮ ಮಳಕೇಡಪ್ಪವ್ರು ವೇದಾಂತಿಗಳು, ಶಾಸ್ತ್ರ ಅಧ್ಯಯನ ಮಾಡಿದವರು. ಆ ಹುಡುಗ ಬಿಟ್ಟು ಉಳಿದ ಹುಡುಗರೇನಿದ್ದವಲ್ಲ ಕ್ಲಾಸ್ ರೂಮ್ನೊಳಗೆ, ಅವ್ರಿಗೆ ರ ಬರೆಯಕ್ಕೆ ಬರ್ತಿತ್ತು. ಅಂದ್ರೆ ಅವರು ರ ಭಾಳ ಜನಕ್ಕೆ ತಿಳಿದಿಲ್ಲ, ಆದ್ರೆ ಅದ್ರೊಳಗೆ ಭಾಳ ಅರ್ಥ ಇತ್ತು. ಅತನೂರಪ್ಪವ್ರ ಎಲ್ಲರಿಗೂ ತಿಳಿದಂತ ನಾ ಅನ್ಕೊಂಡೇನಿ. ಆ ನಿಟ್ಟಿನೊಳಗೆ ಇವತ್ತಿನ ದಿನ ಈ ಕಾರ್ಯಕ್ರಮ ಎರಡನೇ ದಿನಕ್ಕೆ ಪಾದಾರ್ಪಣೆ ಮಾಡಿದ ಪಂಡಿತ ನಮ್ಮ ಶಾಸ್ತ್ರಿಗಳವರು ಭಾಳ ಒಳ್ಳೆಯ ವಾಗ್ಮಿಗಳದಾರ. ನಾನು ನಿನ್ನೆ ಹೇಳಿದ್ದೆ, ನಾ ಹೇಳಲ್ಲ ನೀವು ಕೇಳ್ರಿ ಅಂದಿದ್ದೆ. ಇವತ್ತು ಕೇಳಿರಿ, ಫಸ್ಟ್ ಡೇ ಅದ. ಕೇಳಿರಿ ಅಂದಮೇಲೆ ಅವ್ರು ನಿಮಗೆಲ್ಲ ಈ ಇಷ್ಟು ದಿವಸ ಬಂದ ಶಾಸ್ತ್ರಿಗಳದು ಸ್ವಲ್ಪ ಪಾಂಡಿತ್ಯನೇ ಬೇರೆ, ಈ ಶಾಸ್ತ್ರಿಗಳು ಪಾಂಡಿತ್ಯನೇ ಬೇರೆ, ಇವ್ರ ಶಾಸ್ತ್ರಿಗಳ ಪಾಂಡಿತ್ಯ ಬೇರೆ. ಯಾಕಂದ್ರೆ ನೀವು ಪ್ರಾಕ್ಟಿಕಲ್ದಾಗ ತರ್ತಾರೆ ಅವ್ರು. ಬರೀ ಕೇಳಿ ಕೇಳಿ ಹೋಗಬೇಡ್ರಿ, ಅದನ್ನು ಪ್ರಾಕ್ಟಿಕಲ್ದಾಗ ತೊಗೊಂಬರ್ರಿ ಅಂಥೇಳಿ ಮಾಡಿಸ್ತಾರೆ. ಇನ್ನೂ ಭಾಳ ಕೆಲಸ ಮಾಡಿಸ್ತಾರೆ ಅವ್ರು. ಇವತ್ತು ಫಸ್ಟ್ ಡೇ ಅದ, ಚಲೋ ಕೆಲಸ ತೊಗೊಂಡಾರ, ನೀವು ಅವ್ರಿಗೆ ಚಲೋ ಸ್ಪಂದಿಸಿರಿ ಅಂತ ನನಗನ್ನಿಸ್ತದೆ. ಇನ್ನೂ ಭಾಳ ಅದ. ಯಾಕೆ ಭಾಳ ಅದ ಅಂದ್ರೆ, ನಾಳೆ ಮಧ್ಯಾಹ್ನ ನೀವು ಕೆಲವು ಜನ ತಾಯಂದಿರು ಬಂದು ಅವ್ರಿಗೆ ಭೇಟಿ ಆಗ್ಬೇಕು. ವಿಶೇಷವಾಗಿ ಎಲ್ಲ ಬಡಾವಣೆಯ ಪ್ರಮುಖರೇನಿದ್ದೀರಿ ಅವರೆಲ್ಲರೂ ಅವ್ರಿಗೆ ಬಂದು ಭೇಟಿ ಆಗ್ಬೇಕು. 11 ಗಂಟೆ 12 ಗಂಟೆಗೆ ಬಂದು ಭೇಟಿ ಆದ್ರಿ ಅಂದ್ರೆ ಅದು ನಿಮಗೆ ಮುಂದಿಂದ ಅವರು ತಿಳಿಸ್ತಾರೆ ಏನನ್ನೋದು. ಹಂಗೆ ಶಾಸ್ತ್ರಿಗಳು ಭಾಳ ವಾಗ್ಮಿಗಳದಾರೆ. ಅಂಥ ಶಾಸ್ತ್ರಿಗಳಿಂದ ಇವತ್ತು ಶರಣಬಸವೇಶ್ವರ ಪುರಾಣ ಪ್ರಾರಂಭ ಆಗ್ಯದ. ಜೊತೆಗೆ ಇವತ್ತಿನ ಕಾರ್ಯಕ್ರಮದೊಳಗೆ ಯಥಾ ಪ್ರಕಾರವಾಗಿ ನಮ್ಮ ಪೂಜ್ಯರು ನಿಮಗೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಸಚಿನ್ ಅವರು ಬಹಳ ಒಳ್ಳೆಯ ರೀತಿ ಮಾತನಾಡಿದ್ದಾರೆ. ನಮ್ಮ ತಾಯಿಯವರು ಕೂಡ, ಲಿಂಗನವಾಡಿ ತಾಯಿಯವರು ಕೂಡ ಇವತ್ತಿನ ದಿನ ಬಂದು ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದಾರೆ. ನಮ್ಮ ಗೌಡರು ಕೂಡ ಬಂದು ಸ್ವೀಕಾರ ಮಾಡಿದ್ದಾರೆ. ಒಟ್ಟಾರೆಯಾಗಿ ಕಾರ್ಯಕ್ರಮ ಬಹಳ ಯಶಸ್ವಿ ರೀತಿಯೊಳಗೆ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಹ್ಯಾಂಗೆ ಮಾಡೋಣ ಅಂದ್ರೆ, ಅಪ್ಪವ್ರ ಹೆಸರು ಏನಾದ್ರಿ? ಏನಾದ್ರಿ? ಕೇಳವಲ್ತು ನನಗೆ, ಇನ್ನೂ ಕೇಳವಲ್ತು, ಕೇಳವಲ್ತ್ರಿ. ಶಾಂತವೀರ ಶಿವಾಚಾರ್ಯ, ಹೌದಾ? ನಾವು ಮೊದಲೇದು ಎರಡೇ ಅಕ್ಷರ ಇಟ್ಕೊಂಬ, ಎರಡನೇದು ಬೇಡ. ತಿಳಿತ್ರಿ ನಾ ಹೇಳಿದ್ದು? ಹಾಂ, ಹ್ಯಾಂಗೆ ಮಾಡಮ್ರಿ ಕಾರ್ಯಕ್ರಮ? ಅದು ಎರಡನೇ ಸೆಕ್ಷನ್, ಎರಡು ಅಕ್ಷರಗಳು ಬೇಡ, ಮೊದಲನೇ ಎರಡು ಅಕ್ಷರ ಇಟ್ಕೊಂಡೇ ನಾವು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಮಾಡೋಣ. ನಿಮ್ಮೆಲ್ಲರ ಸಹಕಾರ ಶ್ರೀಮಠದ ಜೊತೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.